ಒಂಚೂರು ಚೂರು ಚೂರು ಒಂಚೂರು
ವಿನ್ನಿಂಗ್ ಕ್ಯಾಂಡಿಡೇಟ್ ಎಲ್ಲ.
ಉಮೇಶ್ ಇಲ್ಲಿದ್ದಾರೆ, ಉಮೇಶ್ ಇಲ್ಲಿದ್ದಾರೆ.
ಸುರೇಶ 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 ಸುರೇಶ. ಜ್ಯೋತಿ ಜ್ಯೋತಿ ಜ್ಯೋತಿ. ಕೂಡಲ್ ಕೂಡಲ ನವೀನ್ ಶೆಟ್ಟಿ ಕೂಡಲ್. ವಿನ್ನಿಂಗ್ ಕ್ಯಾಂಡಿಡೇಟ್ ಎಲ್ಲ ಬನ್ನಿ, ಎಲ್ಲ ವಿನ್ನಿಂಗ್ ಕ್ಯಾಂಡಿಡೇಟ್ ಎಲ್ಲ ಬನ್ನಿ.
ಆಯ್ತು ಆಯ್ತು, thank you. ಬಾ, ಬನ್ನಿ ಬನ್ನಿ. Thank you, thank you.
Front camera, front back ಮಾಡಿ. ಹೊಡಿ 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 ಪಟ್ಟಿ.
ಎಸ್.
ಅಂಪಾರು ವ್ಯಾವಸಾಯಿಕ ಸಹಕಾರಿ ಸಂಘದ ಈ ಚುನಾವಣೆಯಲ್ಲಿ ನಮ್ಮ ಅಂಪಾರಿನ ಸರ್ವ ಸದಸ್ಯರು ನಮ್ಮ ತಂಡವನ್ನು ಅತ್ಯಂತ ಬಹುಮತದಿಂದ ಆಯ್ಕೆ ಮಾಡುವುದರ ಮೂಲಕ ನಮಗೆ ನಾವು ಇಟ್ಟಂಥ ನಂಬಿಕೆಗೆ, ವಿಶ್ವಾಸಕ್ಕೆ ಯಾವ ರೀತಿಯಲ್ಲಿ ಮತದಾನ ಮಾಡಬೇಕು ಆ ರೀತಿಯಲ್ಲಿ ಮತದಾನ ಮಾಡುವುದರ ಮೂಲಕ ನಮ್ಮ ಆಡಳಿತ ಮಂಡಳಿ ರಚನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಜನ ಕೊಟ್ಟಂಥ ವಿಶ್ವಾಸವನ್ನಿಟ್ಟು, ಸದಸ್ಯರು ಹಾಕಿದಂಥ ಮತದಾನದ ಮೇಲೆ ವಿಶ್ವಾಸ ಇಟ್ಟು, ನಾವು ಏನು ಆಶ್ವಾಸನೆ ಕೊಟ್ಟಿದ್ದೇವೆ, ಏನು ನಮ್ಮ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಲಿಕ್ಕೆ ಜನರ ಮುಂದೆ ಮನದಟ್ಟು ಮಾಡಿದ್ದೇವೆ, ಆ ಎಲ್ಲ ಬೇಡಿಕೆಗಳನ್ನು, ಆ ಎಲ್ಲ ವಿಚಾರಗಳನ್ನು ನಮ್ಮ ಎಲ್ಲ ನಿರ್ದೇಶಕರು ಸಂಪೂರ್ಣವಾಗಿ ಮೈಗೂಡಿಸಿಕೊಂಡು ನಾವು ಬಹಳ ವಿಶ್ವಾಸದಿಂದ ನಮ್ಮ ತಂಡ ಈ ಬ್ಯಾಂಕಿನ ಅಭಿವೃದ್ಧಿಯಲ್ಲಿ ಅತ್ಯಂತ ಹೆಚ್ಚು ಕಾಳಜಿಯಿಂದ ಕೆಲಸ ಮಾಡ್ತೇವೆ. ಈಗಾಗಲೇ ಬಹಳ ದೊಡ್ಡ ಮಟ್ಟದ ಹಣ ದುರುಪಯೋಗ ಮತ್ತು ಭ್ರಷ್ಟಾಚಾರದ ಬಗ್ಗೆ ಬಹಳಷ್ಟು ನಡೀತಾ ಇದೆ. ಆದಷ್ಟು ಶೀಘ್ರದಲ್ಲಿ ಅದಕ್ಕೆ ನಮ್ಮ ಇಡೀ ತಂಡ ಅದರ ವಿರುದ್ಧ ಹೋರಾಟ ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ, ಈ ತನಿಖೆಯ ಹಂತವನ್ನು ಸಂಪೂರ್ಣವಾಗಿ ಮಾಡುವುದರ ಮೂಲಕ ಜನರಿಗೆ ಬ್ಯಾಂಕಿನ ಬಗ್ಗೆ ವಿಶ್ವಾಸವನ್ನು ಮೂಡುವಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ಮತ್ತು ಈ ಸಹಕಾರಿ ಸಂಘವನ್ನು ನಾವು ಮೊದಲಿನ ಒಳ್ಳೆಯ ಸಹಕಾರಿ ಸಂಘವಾಗಿ ಇಡೀ ಜಿಲ್ಲೆಯಲ್ಲಿ ಒಂದು ಹೆಮ್ಮೆಯ ಸಹಕಾರಿ ಸಂಘ ಅಂಪಾರು ಎನ್ನುವುದನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ಕೈ ಜೋಡಿಸಿ ಕೆಲಸ ಮಾಡ್ತೇವೆ ಎನ್ನುವಂಥ ಭರವಸೆಯನ್ನು ಇಟ್ಕೊಂಡು ನಾವೆಲ್ಲರೂ ಮುನ್ನುಗ್ತೇವೆ. ಆ ರೀತಿಯಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಮಗೆ ಇವತ್ತು ಮತದಾನ ಮಾಡಿದಂಥ ಎಲ್ಲ ಗೌರವಾನ್ವಿತ ನಮ್ಮ ಸಂಘದ ಸದಸ್ಯರಿಗೆ ಹಾಗೂ ನಮ್ಮ ಊರಿನ ಎಲ್ಲ ನಮ್ಮ ಜನರಿಗೆ ಹಾಗೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಎಲ್ಲ ತಂಡದಲ್ಲಿ ಹಗಲಿರುಳು ನಮ್ಮ ಗೆಲುವಿಗೆ ಶ್ರಮಿಸಿದಂಥ ನಮ್ಮೆಲ್ಲ ಕಾರ್ಯಕರ್ತರು, ಸ್ನೇಹಿತರು, ನಮ್ಮ ಎಲ್ಲ ಹಿತೈಷಿಗಳಿಗೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಕಾರ ಕೊಟ್ಟಿದಂಥ ಎಲ್ರಿಗೂ ನಾವೆಲ್ಲರೂ ಒಟ್ಟಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸುವುದರ ಮೂಲಕ ಒಳ್ಳೆಯ ಉತ್ತಮ ಆಡಳಿತವನ್ನು ಈ ಭಾಗದ ಈ ಜನರಿಗೆ ಸೇವೆ ಮಾಡುವಂಥ ಅವಕಾಶವನ್ನು ಮಾಡಿಕೊಡ್ತೇವೆ ಎನ್ನುವಂಥ ಮಾತನ್ನು ಹೇಳುತ್ತಾ, ನಮ್ಮ ಸಹಕಾರಿ ಸಂಘ ಇನ್ನು ಜನರ ಮನೆ ಬಾಗಿಲಿಗೆ ಹೋಗ್ತದೆ ಎನ್ನುವಂಥದ್ದನ್ನು ಇವತ್ತೇ ನಾವು ಎಲ್ಲ ತಂಡದವರು ಘೋಷಣೆ ಮಾಡಲಿಕ್ಕೆ ಬದ್ಧರಿದ್ದೇವೆ ಎನ್ನುವಂಥ ಮಾತನಾಡ್ತಾ ಇದ್ದೇವೆ.
ಹರಿ ಹರಿ ಇಲ್ಲ ಇಲ್ಲ ಆಯ್ತು ಆಯ್ತು. ಹಾಂ, ಇಲ್ಲ ಆಯ್ತು. ಎಂತದ? ಹಾಂ, ಅದು ಇಲ್ಲಿನ ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ರೀತಿಯಲ್ಲಿ ಇರ್ತಕ್ಕಂಥ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಲು ಎಲ್ಲರ ಸಹಕಾರನ ಇವತ್ತು ಸ್ವಾಭಿಮಾನ ಸಹ ಅವರು ಸಹ ನಮ್ಮ ಜೊತೆಲಿದ್ದಾರೆ. ಅವರೆಲ್ಲರ ಜೊತೆಯಲ್ಲಿ ಊರಿನವರ ಪ್ರೀತಿ ವಿಶ್ವಾಸದೊಂದಿಗೆ ನಾವು ಕೆಲಸ ಮಾಡಿ ಈ ಸಂಸ್ಥೆಯನ್ನು ಇಲ್ಲಿ ಏನು ಈ ಸಂಸ್ಥೆ ರಾಜ್ಯದ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದೆ, ಮುಂದೆ ಅದರ ಕೀರ್ತಿಯನ್ನು ಸಹ ನಾವು ಅದನ್ನು ಬಲಪಡಿಸಲಿಕ್ಕೆ ಕಟಿಬದ್ಧವಾಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಅಲ್ಲಿ ಯಾರು ತನಿಖೆಗೆ ಆದೇಶ ಮಾಡಿದ್ದಾರೆ ಆ ತನಿಖೆ ಹಿಂಪಡೆದು ಈ ಒಂದು ಸಹಕಾರಿಯಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಆ ಭ್ರಷ್ಟಾಚಾರದ ವಿರುದ್ಧವಾಗಿ ಸ್ವಾಭಿಮಾನಿ ಪಕ್ಷ ಖಂಡಿತವಾಗಿ ದುಡಿಯುತ್ತೆ. ಯಾರೊಂದಿಗೂ ಮೈತ್ರಿ ಇಲ್ಲ, ಯಾರಿಗೂ ಸಹ ನಾವು ಈ ಒಂದು ಕೇಸಿನ ವಿಚಾರದಲ್ಲಿ ಯಾರೊಂದಿಗೂ ಮೈತ್ರಿ ಮಾಡಿಕೊಳ್ಳುವುದೇ, ಎಲ್ಲರಿಗೂ ಶಿಕ್ಷೆ ಆಗುವಂತ ಘೋರ ಕಠಿಣ ಶಿಕ್ಷೆ ಆಗುವಂತ ನಿರ್ಧಾರವನ್ನು ನಾವು ಮುಂದಿನ ದಿನ ಕೈಗೊಳ್ಳಲಿಕ್ಕಿವೆ. ಸ್ವಾಭಿಮಾನ ಪಕ್ಷಕ್ಕೆ ಮತವನ್ನು ನೀಡಿದಂಥ ಅಂಪಾರಿನ ಎಲ್ಲ ಸಹಕಾರಿಗಳಿಗೆ ಗೌರವಪೂರ್ಣವಾಗಿ ನಮ್ಮ ಸ್ವಾಭಿಮಾನ ಪಕ್ಷ ನಿಮ್ಮನ್ನು ಗೌರವಿಸಿಕೊಳ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕನಸನ್ನು ನನಸು ಮಾಡುವ ಕೆಲಸವನ್ನು ನಾವು ನಾಲ್ವರು ಸೋತರು ಸಹ ನಮ್ಮೊಂದಿಗೆ ಎಲ್ಲರೂ ಇದ್ದಾರೆ. ಎಲ್ಲರೂ ಒಗ್ಗೂಡಿಕೊಂಡು ಸಹಕಾರಿ ಬಗ್ಗೆ ಒಂದು ಉತ್ತಮ ಚಿಂತನೆಯನ್ನು ಮಾಡುವವರಿದ್ದೇವೆ. ಇದರ ಬಗ್ಗೆ ಯಾವುದೇ ಅನುಮಾನವೂ ಯಾರಿಗೂ ಬೇಡ. ನನ್ನ ಹೆಸರು ನವೀನ್ ಕುಮಾರ್ ಶೆಟ್ಟಿ. ನನ್ನೊಂದಿಗೆ ಇವಾಗಲೇ ಪರಾಜಿತರಾದರು ಯಾರು ಮಂಜು ಮೊಗವೀರ್ ಮತ್ತು ಚಂದ್ರ ಪೂಜಾರಿ ಕೇವಲ ಅಲ್ಪ ಮತದಿಂದ ಸೋತಿದ್ದಾರೆ. ಅವರ ಸೋಲಲ್ಲ, ಇದು ಸಹಕಾರಿ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಮುಂದಿನ ದಿನಗಳಲ್ಲಿ ಆಗ್ಲಿಕ್ಕಿದೆ. ನಾವು ಸಹಕಾರಿಗೋಸ್ಕರ ಎಲ್ಲರೂ ಒಗ್ಗಟ್ಟಾಗಿ ದುಡಿತಾ ಇದ್ದೇವೆ. ಸುನೀಲ್ ಪಾಣರ ಇವತ್ತು ವಿನ್ ಆಗಿದ್ದಾರೆ, ಜ್ಯೋತಿ ಮೂಡಬೆಗೆ ವಿನ್ ಆಗಿದ್ದಾರೆ, ಉಮೇಶ್ ಕೊಟ್ಟಾರಿ ಅವರು ಸಹ ವಿನ್ ಆಗಿದ್ದಾರೆ. ಸ್ವಾಭಿಮಾನಿ ಪಕ್ಷ ಕೇವಲ 6 ಸೀಟುಗಳನ್ನು ಹಾಕಿದೆ, 4 ಸೀಟುಗಳಲ್ಲಿ ನಾವು ಜಯಬೇರಿ ಬಾರಿಸಿದ್ದೇವೆ.
Thank you.